Hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ kannadiga. ಬನ್ನಿ, ಇವತ್ತು ಮಾರ್ಕೆಟು ಹೇಗೆಲ್ಲ ಬಿಹೇವ್ ಮಾಡಿದೆ, ಏನಕ್ಕೆ ಇವತ್ತು ಮಾರ್ಕೆಟು ನೆಗೆಟಿವಲ್ಲಿ ಕ್ಲೋಸ್ ಆಗಿದೆ, ಏನಕ್ಕೆ ನೆಗೆಟಿವ್ ಮೂಮೆಂಟೇ ಕಂಟಿನ್ಯೂ ಆಗ್ತಿದೆ, ಅದರೆಲ್ಲ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಇವತ್ತು ಮಾರ್ಕೆಟು ತುಂಬ ಟ್ರಿಕ್ಕಿ ಆಗಿತ್ತು. ಸೊ ಅದ್ರ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹೋಗಿ ನೋಡಿ. ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. The video only for educational and informational purpose only. So ನಿಮಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಸಿಕ್ಸಿಂದ, ಕ್ಯಾಂಡಲ್ ಸ್ಟಿಕ್ಸಿಂದ, ಸಪೋರ್ಟು, ರೆಸಿಸ್ಟೆನ್ಸು ಇದ್ರ ಬಗ್ಗೆ ಎಲ್ಲ ನಿಮಗೆ ಬೇಕು ಅಂದರೆ ಈ ನನ್ನ ಟೆಲಿಗ್ರಾಮ್ ಚಾನಲ್ಲು, ನನ್ನ ಫೇಸ್ಬುಕ್ಕು ಅಲ್ಲಿ ಯಾವುದ್ರಲ್ಲಾದ್ರು ನೀವು ಏನು ಬೇಕು ಅಂತ ಮೆಸೇಜ್ ಹಾಕಿ, ನಾನು ಅದರಲ್ಲಿ ರಿಪ್ಲೈ ಮಾಡಿ ನಾವು ವೀಡಿಯೋ ಮಾಡಿ ಹಾಕ್ಕೊಡ್ತೀನಿ. ಸೊ ಬನ್ನಿ, ನೆಕ್ಸ್ಟು ನಮ್ಮ ಮಾರ್ಕೆಟ್ ಏನೆಲ್ಲ ಆಗಿದೆ ನೋಡ್ಕೊಂಡು ಹೋಗೋಣ. ಮಾರ್ಕೆಟು ಹೇಗೆ ಬಿಹೇವ್ ಆಗಿದೆ ಅದೆಲ್ಲನೂ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಸೊ ಮೊದಲನೇದಾಗಿ ಇವತ್ತು ಮಾರ್ಕೆಟ್ ಬೀಳೋಕ್ಕೆ ಮೇನ್ ರೀಸನ್ ಏನಂದರೆ ಪ್ರಾಫಿಟ್ ಬುಕ್ಕಿಂಗ್ ಬಂತು. ಒಂದು tariffದು ಹಿರಂಗಿತ್ತು. ಹಿರಂಗ್ ಅಂದರೆ ಸುಪ್ರೀಂ ಕೋರ್ಟು ಮತ್ತು ಟ್ರಂಪು, ಸುಪ್ರೀಂ ಕೋರ್ಟವರು ಟ್ರಂಪ್ ಮೇಲೆ ಕೇಸ್ ಫೈಲ್ ಮಾಡಿದ್ದಾರೆ, ಅದ್ರದ್ದು ವಾದ ವಿವಾದಗಳಿತ್ತು. ಸೊ ಆ ವಾದ ವಿವಾದಗಳಲ್ಲಿ ಎರಡು ವಾದ ವಿವಾದಗಳು ನಡೆದ್ರು, ಬಟ್ ಫೈನಲೈಸೇಷನ್ ಇನ್ನೂ ಕ್ಲಾರಿಫಿಕೇಷನ್ ಇಲ್ಲ. ಸೊ ಅದು ಒಂದು ಮೇನ್ ಮೇನ್ ಆಫ್ ಥಿಂಕ್ ಇವತ್ತು ನಮ್ಮ ಮಾರ್ಕೆಟ್ ಬೀಳೋಕ್ಕೆ ಕಾರಣ. ಆದರೆ ಒಂದು ಎಲ್ಲ ರ್ಯಾಲಿ ಆದಮೇಲೆ ಪ್ರಾಫಿಟ್ ಬುಕ್ಕಿಂಗ್ ಬಂತು. ಸೊ ಗ್ಲೋಬಲ್ ಮಾರ್ಕೆಟ್ ಎಲ್ಲ ನೆಗೆಟಿವಲ್ಲಿ ರನ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಮಾರ್ಕೆಟು ನೆಗೆಟಿವಲ್ಲಿ ಅಂತ್ಯ ಆಗಿದೆ. ಸೊ ಇವತ್ತು ನಿನ್ನೆ ನಾನು ಏನೆಲ್ಲ ಹೇಳಿದೆ, ಯಾವ ರೀತಿ ವರ್ಕ್ ಆಗೈತೆ ಅಂತ ನೋಡೋಣ ಬನ್ನಿ. ಸೊ ನಾನು ನಿನ್ನೆ ನಿಮ್ಗೆ ಈ ಝೋನ್ ಕೊಟ್ಟಿದ್ದೆ. ಈ ಝೋನಲ್ಲಿ if in case market ಏನಾದ್ರು ಫ್ಲ್ಯಾಟ್ ಓಪನ್ ಆಗಿ ಇಲ್ಲಿಗೆ ಬಂದು, ಮಾರ್ಕೆಟ್ ಏನಾದ್ರು ಫ್ಲ್ಯಾಟ್ ಓಪನ್ ಆಗಿ ಇಲ್ಲಿಗೆ ಬಂದು ಇಲ್ಲಿ ಇಲ್ಲಿಗೆ ಬಂದು ರೀಟ್ರೇಸ್ಮೆಂಟ್ ಆಗಿ ಬಂದಮೇಲೆ ನೀವು ಒಂದು ಕಾಲ್ ಸೈಡ್ ಬೈ ಬೈ ಮಾಡಿ ಅಂತ. ಸೊ ನಾ ಏನಕ್ಕೆ ಯಾವಾಗಲೂ ನಿಮಗೆ ರೀಟ್ರೇಸ್ಮೆಂಟ್ ಝೋನಲ್ಲಿ ಬೈ ಕಾಲ್ ಬೈ ಮಾಡಿ ಇಲ್ಲ ಪುಟ್ ಬೈ ಮಾಡಿ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ನೋಡ್ಕೊಂಬಿಡಿ, ಒಂದು ಇವತ್ತು ಮಾರ್ಕೆಟು ಒಂದು ಬಿಗ್ ಪಾಠನೇ ಅಂತ ಅನ್ಕೋಬೋದು. ಏನಕ್ಕೆ ಅಂದರೆ ಈ ಫಸ್ಟ್ ಕ್ಯಾಂಡ್ಲು ದೊಡ್ಡ ಕ್ಯಾಂಡ್ಲಾಗಿ ಬೈಯಿಂಗ್ ಕ್ಯಾಂಡ್ಲಾಗಿ ಬಂದ್ಬಿಡ್ತು. ಸೊ ಎಲ್ಲ ನಾವೆಲ್ಲ ಏನಂತ ಥಿಂಕ್ ಮಾಡ್ತೀವಿ, ಮಾರ್ಕೆಟು ಕಂಪ್ಲೀಟಾಗಿ ಬಿಗ್ ಕ್ಯಾಂಡ್ಲು ಬಂದಿದೆ, ಬೈಯಿಂಗ್ ಕ್ಯಾಂಡ್ಲು ಬಂದಿದೆ, ಮಾರ್ಕೆಟು ಅಪ್ಸೈಡ್ ಮೂವ್ ಆಗುತ್ತೆ ಅಂತ ತಿಳ್ಕೊಂಡು ಎಲ್ಲ ಬೈಯಿಂಗ್ ಹೋಯ್ತಾರೆ. ಸೊ ಅದೇನಾಗುತ್ತೆ, ಉಲ್ಟಾ ಆಗುತ್ತೆ. ನೀವು ಒಂದೇ ಒಂದು ಥರ ಒಂದೇ ಒಂದು ಥಿಂಕ್ ಮಾಡಿ, ಈ ಥರ ಪಾಸಿಬಿಲಿಟೀಸ್ ಆಗೋದು ಒಂದು ಹಂಡ್ರೆಡ್ಗೆ ten percent or ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ ಇಂಥ ಬಿಗ್ ಕ್ಯಾಂಡಲ್ ಬಂದು ಮಾರ್ಕೆಟ್ ಮತ್ತೆ ರ್ಯಾಲಿ ಆಗೋದು. ಅದು ಒಂದೊಳ್ಳೆ ಗುಡ್ ನ್ಯೂಸ್ ಇದ್ದಾಗ ಮತ್ತು ಈ ಥರ ಕ್ಯಾಂಡ್ಲು ಬಂದಾಗ. ಸೊ ನೀವು ಒಂದು ಮೇಯ್ನಾಗಿ ಥಿಂಕ್ ಮಾಡಿ, ಈ ಥರ ಕ್ಯಾಂಡ್ಲು ಬಂತು ಅಂತ ಅಂದ್ಕೊಂಬಿಟ್ರೆ ಅವತ್ತು ಮಾರ್ಕೆಟು ಸೈಡ್ ವೇಸ್ ಸೈಡ್ ವೇಸಲ್ಲೇ ಕ್ಲೋಸ್ ಆಗುತ್ತೆ, ಸೈಡ್ ವೇಸಲ್ಲೇ ಮೂವ್ ಆಗುತ್ತೆ ಅನ್ನೋದರಿಂದ ತಿಳ್ಕೊಂಬಿಡಿ. ಇವತ್ತು ತುಂಬ ಜನ ಇಲ್ಲಿ ಬಂದು ಟ್ರ್ಯಾಪ್ ಆಗಿದ್ದಾರೆ. ಸೊ ನಿನ್ನೆಲೆ ನಾನು ಈ ಝೋನ್ನ ಹಾಕಿದ್ದೆ, ಅದು ಈ ಪರ್ಪಲ್ ಕಲರ್ ಝೋನ್ ಇದೆಯಲ್ಲ ಆ ಝೋನು, ಈ ಝೋನು ನಂದು ಪ್ರೈಸ್ ಆ್ಯಕ್ಷನ್ ಝೋನು ಮತ್ತು ಲಿಕ್ವಿಡಿಟಿ ಝೋನು. ಈ ಲಿಕ್ವಿಡಿಟಿ ಝೋನ್ ಆಗಿರೋದ್ರಿಂದ ಈ ಝೋನ್ನ ಫಸ್ಟ್ನೇ if in case ನೀವೇನಾದರೂ ಇಲ್ಲಿ ಬೈ ಮಾಡಿದರೆ ಮಾರ್ಕೆಟ್ನ ಏನಾರು ರೀಟ್ರೇಸ್ಮೆಂಟ್ ಬಂದು ಇಲ್ಲಿ ಬೈ ಮಾಡಿದರೆ ಇದು ಫಸ್ಟು ಟಾರ್ಗೆಟು, ಇದು ಸೆಕೆಂಡ್ ಟಾರ್ಗೆಟು ತೊಗೊಳ್ಳಿ ಅಂತ ನಾನು ನನ್ನ ಶಾರ್ಟ್ಸಲ್ಲಿ ಹಾಕಿದ್ದೆ. ಹೋಗಿ ಬೇಕಾದ್ರೆ ನನ್ನ ಶಾರ್ಟ್ಸಲ್ಲಿದೆ, ಚೆಕ್ ಮಾಡಿ. ಸೊ ಹಂಗೂ ನೀವು ಈ ಟಾರ್ಗೆಟ್ ಟು ಅಚೀವ್ ಮಾಡಬೇಕು ಅಂದರೆ ಈ ಈ ಝೋನ್ನ ಬ್ರೇಕ್ಔಟ್ ಮಾಡಿದ್ರೆ ನೀವು ಟಾರ್ಗೆಟು ಈಸಿಯಾಗಿ ಅಚೀವ್ ಆಗುತ್ತೆ, ನೀವು ಪ್ರಾಫಿಟ್ ಬುಕ್ ಮಾಡ್ಕೊಳ್ಳಿ. ಅದಕ್ಕಿಂತ ಮೇಯ್ನಾಗಿ ನೀವು ಸ್ಕ್ಯಾಲ್ಪ್ ಮಾಡ್ಕೊಳ್ಳಿ. ನಿನ್ನೆ ನಾನೇನಂತ ಹೇಳಿದೆ, ಎಲ್ಲ ಸ್ಕ್ಯಾಲ್ಪ್ ಮಾಡ್ಕೊಂಬಿಡಿ, ಬಂದಿರೋ ಪ್ರಾಫಿಟ್ನ ತೊಗೊಳ್ಳಿ. ಐದರಿಂದ ಹತ್ತು ಪಾಯಿಂಟು, ಹದಿನೈದು ಪಾಯಿಂಟು ಏನು ಮಾಡ್ಕೊಂಬಿಡ್ಬೇಕು. ಯಾಕೆಂದರೆ ನಾವು ಜಾಸ್ತಿ ಪಾಯಿಂಟ್ ಕಾಯಿಸ್ತಾ ಹೋಗ್ತೀವಿ ಅಂದರೆ ಮಾರ್ಕೆಟು ನಮ್ಗೆ ಯಾವತ್ತೂ ಉಲ್ಟನೇ ಹೊಡೆಯುತ್ತೆ. ನಾವು ಎಷ್ಟೇ ಚೆನ್ನಾಗಿ ಥಿಂಕ್ ಮಾಡಿ ಎಷ್ಟೇ ಚೆನ್ನಾಗಿ ಇದು ಮಾಡಿದ್ರು ರೇರ್ ಕೇಸಲ್ಲಿ ಅಷ್ಟೇ ಮಾರ್ಕೆಟು ಚೆನ್ನಾಗಿ ಮೂವ್ ಆಗೋದು. ಸೊ ಇದು ನನ್ನ ಪ್ರೈಸ್ ಆಕ್ಷನ್ ಝೋನು ನೋಡಿ. ಈ ಪ್ರೈಸ್ ಆಕ್ಷನ್ ಝೋನು ರೀಟ್ರೇಸ್ಮೆಂಟ್ ಬಂತು. ರೀಟ್ರೇಸ್ಮೆಂಟ್ ಬಂದಾದಮೇಲೆ ಈ ರೀಟ್ರೇಸ್ಮೆಂಟ್ ಝೋನ್ನ ಕ್ಯಾಂಡ್ಲು ಬ್ರೇಕೌಟೇ ಮಾಡಲಿಲ್ಲ. ಸೊ ಅಲ್ಲಿಂದ ಮಾರ್ಕೆಟು ಈ ಥರ side ways side ways side ವೇಸಲ್ಲೇ ಬಂತು. ಸೊ ಇನ್ನೊಂದೇನಪ್ಪ ಅಂದರೆ ಈ ಈ ಝೋನ್ನಿಂದ ಈ ಝೋನ್ನಿಂದ ನಮ್ಮ ಮಾರ್ಕೆಟ್ ಏನಾದರೂ ಬ್ರೇಕೌಟ್ ಆದರೆ ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿಕೊಂಡು ಒಂದು ಪುಟ್ ಸೈಡ್ ಹೋಗಿ ಅಂತ ಹೇಳಿದೆ. ನೋಡಿ, ನಾನೇನು ಮಾಡಿಲ್ಲ, ಎಷ್ಟು ಚೆನ್ನಾಗಿ ಝೋನ್ ವರ್ಕ್ ಆಗಿದೆ ಅಂದರೆ ನಿಮಗೆ ಗೊತ್ತಾಗ್ತಿದೆ. ನಮ್ಮ ಝೋನಲ್ಲೇ ಬಂದು ಮಾರ್ಕೆಟ್ ರೆಸ್ಪೆಕ್ಟ್ ಮಾಡುತ್ತೆ ಮತ್ತು ನಮ್ಮ ಝೋನ್ ಬ್ರೇಕೌಟ್ ಆದರೆ ಟಾರ್ಗೆಟ್ ಅಚೀವ್ ಆಗುತ್ತೆ ಅಂದರೆ ಇದು ನಮ್ಮ ಝೋನು ನಿಮಗೆ ಗೊತ್ತು. ಯಾವ್ದು ನೀವು ಡೈಲಿ ಅಬ್ಸರ್ವ್ ಮಾಡ್ತಾ ಇರೋರಿಗೆ ಅರ್ಥ ಆಗುತ್ತೆ ಇದು ನಾ ಏನು ಮಾಡಬೇಕು, ಎಂತ ಮಾಡಬೇಕು, ಇವರು ಕರೆಕ್ಟಾಗಿ ಕೊಡ್ತಿದ್ದಾರಾ ಏನು ನಾವು ತೊಗೋಬೋದು ಅಂತ. ಸೊ ಇದು ನಿಮಗೆಲ್ಲ ಹೆಲ್ಪ್ ಆದರೆ ಓಕೆ. ಇದು ನಾನು ನಿನ್ನೆ ಕೊಟ್ಟಂಥ ಟ್ರೇಡು. ಸೊ ಇವಾಗ ನಾವು ನಾಳೆ ಏನು ಮಾಡಬೇಕು ಅಂತ ನೋಡೋದಾದರೆ ಇಲ್ಲಿ ಒನ್ ಡೇ ಕ್ಯಾಂಡ್ಲಿಗೆ ಹೋಗ್ತೀನಿ. ಒನ್ ಡೇ ಕ್ಯಾಂಡ್ಲು, ಈ ಒನ್ ಡೇ ಕ್ಯಾಂಡ್ಲಲ್ಲಿ ಏನಿದೆ ಅಂತ ನೋಡೋಣ. ಈ ಒನ್ ಡೇ ಕ್ಯಾಂಡ್ಲಲ್ಲಿ ನಾಳೆಗೆ ನೀವೇನು ಮಾಡಬೇಕು ಅಂದರೆ ನಾಳೆಗೆ ನೀವೇನು ಮಾಡಬೇಕು ಅಂದರೆ ಒಂದು ನಿಮಿಷ ಎಲ್ಲ ಡಿಲೀಟ್ ಮಾಡ್ಕೋತೀನಿ.
ಆಯಿತು. ಇವಾಗ ನಾಳೆ ನೀವೇನು ಮಾಡಬೇಕು ಅಂದರೆ ನೋಡಿ, ಇದು ಒಂದು ಮೇಜರ್ ಸಪೋರ್ಟ್ ಲೈನ್ ಇಪ್ಪತ್ತೈದು ಸಾವಿರದ ನಾನ್ನೂರ ನಲವತ್ತಾರು is a major support line ಆಗಿದೆ. ಸೊ ಜೋನು ಯಾವುದೇ ಜೋನು ನಮ್ಮ ಜೋನಲ್ಲಿ ಯಾವುದೇ ಥರ ಚೇಂಜಸ್ ಇಲ್ಲ. ಸೊ ಇದನ್ನು ಫೈವ್ ಮಿನಿಟ್ಗೆ ಸ್ವಿಚ್ ಮಾಡ್ಕೊಳ್ಳೋಣ. ಸ್ವಿಚ್ ಮಾಡ್ಕೊಂಡು ಇಲ್ಲಿ ನೀವು ನಾಳೆ ಏನು ಮಾಡಬೇಕಪ್ಪ ಅಂದರೆ ನಾಳೆ ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ತಿಳ್ಕೊಳ್ಳಿ, ಒಂದೇ ಒಂದು ಮೇಯ್ನ್ ಥಿಂಗ್ ನಿಮ್ಗೆ ಹೇಳ್ಕೊಡ್ತೀನಿ. ಮಾರ್ಕೆಟ್ ಏನಾದ್ರು ನಾಳೆ ಫ್ಲ್ಯಾಟಿಶ್ ಓಪನ್ ಆಗಿ ಮಾರ್ಕೆಟ್ ಏನಾದರೂ ನಾಳೆ ಮಾರ್ಕೆಟ್ ಏನಾದರೂ ನಾಳೆ ಫ್ಲ್ಯಾಟಿಶ್ ಓಪನ್ ಆಗಿ ಈ ಝೋನ್ನ ಬ್ರೇಕೌಟ್ ಮಾಡಿದ್ರೆ, ಫ್ಲ್ಯಾಟಿಶ್ ಓಪನ್ ಆಗಿ ಈ ಝೋನ್ ಈ ಝೋನ್ನ ಬ್ರೇಕೌಟ್ ಮಾಡಿದ್ರೆ ಅಂದರೆ ಈಗ ತೋರಿಸ್ತೀನಿ ನೋಡಿ. ಈ ಛೇ ಹಾಂ ಓಕೆ, ಈ ಝೋನು ಇಲ್ಲಿಂದ ನೋಡಿ, ಇಲ್ಲಿಂದ ನಾವು ಇಲ್ಲಿಂದ ಈ ಝೋನು ಹಿಂಗೆ ಹಾಕೋತೀವಿ ಅಂತ ಅಂದ್ಕೊಳ್ಳಿ. ಈ ಝೋನ್ನ ಬ್ರೇಕೌಟ್ ಮಾಡಿದ್ರೆ ನಮ್ಮ ಮಾರ್ಕೆಟು ಈ ಝೋನ್ನ ಬ್ರೇಕೌಟ್ ಮಾಡಿದ್ರೆ ಇಲ್ಲಿಂದ ಈ ರೀಟ್ರೇಸ್ಮೆಂಟ್ ಝೋನಲ್ಲಿ ಮತ್ತು ಇಲ್ಲಿ ಬಂದು ಈ ರೀಟ್ರೇಸ್ಮೆಂಟ್ ಝೋನಲ್ಲಿ ನಾವು ಇಲ್ಲಿಂದ ಇಲ್ಲಿಗೆ ಒಂದು ಫಸ್ಟ್ ಟಾರ್ಗೆಟ್ ಅಂತ ಇಟ್ಕೊಂಡ್ರೆ ಕಾಲ್ ಸೈಡ್ ಯೋಚನೆ ಮಾಡ್ಬೇಕಾದ್ರೆ ಇದು ಟಾರ್ಗೆಟ್ ಒನ್, ಇಲ್ಲಿಂದ ಇಲ್ಲಿಗೆ ಟಾರ್ಗೆಟ್ ಟು ಅಂತ ಇಟ್ಕೊಳ್ಳಿ. ಯಾಕೆಂದರೆ ಇದು ನಾನು ಸ್ಕ್ಯಾಲ್ಪರ್ಸ್ಗಷ್ಟೇ ನಾನು ಹೇಳ್ಕೊಡ್ತಿರೋದು, ಏನು ಟೆನ್ರಿಂದ ಫಿಫ್ಟೀನ್ ಪಾಯಿಂಟ್ಗೋಸ್ಕರ. ಸೊ ಯಾರೆಲ್ಲ ನಾವು ಲಾ ನಾನು ನೂರು ಪಾಯಿಂಟ್ ಇನ್ನೂರು ಪಾಯಿಂಟ್ ಮಾಡ್ತೀನಿ ಅನ್ನೋರು ಏನು ಮಾಡಬೇಕು ಅಂದರೆ ಝೋನ್ಗಳನ್ನ ವೆಯ್ಟ್ ಮಾಡಿ, ಝೋನ್ಗಳು ನಮ್ಮ ಬ್ರೇಕೌಟ್ ಕೊಟ್ಟಮೇಲೆ ಆ ರೀತಿ ನೀವು ಟಾರ್ಗೆಟ್ನ ಮಾಡಿ. ಸೊ ಇದು ಫ್ಲ್ಯಾಟಿಶ್ ಓಪನ್ ಆಗಿ ನಮ್ಮ ಮಾರ್ಕೆಟು ರೀಟ್ರೇಸ್ಮೆಂಟ್ ಆದಾಗ ಒಂದು ಕಾಲ್ ಸೈಡ್ ಹೋಗಬೇಕು. ಇನ್ನು ನೆಕ್ಸ್ಟ್ ಏನಪ್ಪ ಮಾಡಬೇಕು ಅಂದರೆ, if in case put side ಏನಾದ್ರು ಫ್ಲ್ಯಾಟಿಶ್ ಓಪನ್ ಆಗಿ ಪುಟ್ ಸೈಡ್ ಮಾರ್ಕೆಟ್ ಮೂವ್ ಆಗಬೇಕಾರೆ ಪುಟ್ ಸೈಡ್ ಮಾರ್ಕೆಟ್ ಮೂವ್ ಆಗಬೇಕಾರೆ ಸೊ ಈ ಝೋನ್ ಈ ಝೋನ್ ಬ್ರೇಕೌಟ್ ಆಗೋವರೆಗೂ ಕಾದು ಇಲ್ಲಿಂದ ಮತ್ತೆ ಬಂದು ಈ ರೀಟ್ರೇಸ್ಮೆಂಟ್ ಈ ರೀಟ್ರೇಸ್ಮೆಂಟ್ ಆಗೋವರೆಗೂ ಇಲ್ಲಿ ಕಾರಿ ಅಲ್ಲಿಂದ ಇಲ್ಲಿಗೆ ಏನೂ ಇಲ್ಲ. ಇಲ್ಲಿ ಇಪ್ಪತ್ತೈದು ಸಾವಿರದ ನಾನ್ನೂರ ನಲ್ವತ್ತ್ನಾಲ್ಕು ಮೇಯ್ನ್ ಸಪೋರ್ಟ್ ಝೋನ್, ಈ ಝೋನ್ವರೆಗೆ ನೀವು ಈಸಿಯಾಗಿ ನಾಳೆ ಟ್ರೇಡ್ ಎತ್ಕೋಬೋದು. ಏನಾದ್ರು ಪುಟ್ ಸೈಡು ಏನಾದರೂ ಮಾರ್ಕೆಟ್ ಬಂದರೆ ನೀವು ಯಾವತ್ತೇ ಮಾರ್ಕೆಟ್ ತೊಗೋತೀನಿ ಅಂದರೂ ಕಾಲ್ ಸೈಡು ಇಲ್ಲ ಪುಟ್ ಸೈಡ್ ಹೋಗ್ತೀನಿ ಅಂದರೆ ಫಸ್ಟು ಮಾರ್ಕೆಟ್ ಮೂವೆಂಟ್ನ ನೋಡಿ. ಈ positive either it positive or either it may be negative, ಯಾವ ಕಡೆ ಮಾರ್ಕೆಟ್ ಹೋಗ್ತಿದೆ ಅಂತ. ಸೊ ಆಫ್ಟರ್ವರ್ಡ್ಸ್ ನೀವು ಮಾರ್ಕೆಟ್ಗೆ ಪ್ಲ್ಯಾನ್ ಮಾಡಿ. ನೀವು ಸುಮ್ಮನೆ ಈ ಮಾರ್ಕೆಟು ಗ್ರೀನ್ ಕ್ಯಾಂಡ್ಲು ಬರ್ತಿದೆ, ರೆಡ್ ಕ್ಯಾಂಡ್ಲು ಬರ್ತಿದೆ, ನಾನು ಹಿಂಗೆ ಹೋಗಬೇಕು ಹಂಗೆ ಹೋಗಬೇಕು, ನಾನು ಹಂಗೆ ತಗೊಂಡ್ರೆ ಪ್ರಾಫಿಟ್ ಆಯ್ತದೆ ಅಂತ ಇಮ್ಯಾಜಿನೇಷನಲ್ಲೆಲ್ಲ ಮಾರ್ಕೆಟ್ನ ಪ್ರಿಡಿಕ್ಟ್ನೇ ಮಾಡಬೇಡಿ, ನೀವಲ್ಲಿ ಲಾಸ್ ಆಗ್ತೀರಾ. ಸೊ ಇದು ಫ್ಲ್ಯಾಟಿಶ್ ಓಪನ್ ಆದಾಗ. If in case ನಮ್ಮ ಮಾರ್ಕೆಟ್ ಏನಾದ್ರು ಗ್ಯಾಪ್ ಡೌನ್ ಏನಾದ್ರು ಓಪ್ ಓಪನ್ ಆದರೆ, ಇಲ್ಲಿ ನಮ್ಮ ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಒಂದು ಒಂದು ಇಪ್ ಐವತ್ತು ಪಾಯಿಂಟ್ ಏನಾದರೂ ಇಲ್ಲಿ ಇಲ್ಲೇನಾದ್ರು ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದರೆ ಇಲ್ಲಿಗೆ ಇಲ್ಲಿಂದ ಕಾದ್ರಿ ಈ ಝೋನ್ ಬ್ರೇಕೌಟ್ ಆಗೋವರೆಗೂ ವೆಯ್ಟ್ ಮಾಡಿರಿ, ಮತ್ತು ರೀಟ್ರೇಸ್ಮೆಂಟ್ ಬರೋವರೆಗೂ ವೆಯ್ಟ್ ಮಾಡಿ, ಮತ್ತು ಇಲ್ಲಿಂದ ಇಲ್ಲಿಗೆ ಈಸಿಯಾಗಿ ಒಂದು ಟ್ರೇಡ್ ಸಿಗುತ್ತೆ ಪುಟ್ ಸೈಡು, ಅದು ಈಸಿ ಟ್ರೇಡು, ಅದನ್ನು ಎತ್ಕೊಳ್ಳಿ. ಅದು ಗ್ಯಾಪ್ ಡೌನ್ ಆದಾಗ. If in case ನಮ್ಮ ಮಾರ್ಕೆಟ್ ಏನು ಮಾಡುತ್ತೆ, ಇನ್ನು ನಮ್ಮ ಮಾರ್ಕೆಟ್ ಏನು ಮಾಡಿಬಿಡುತ್ತೆ ಅಂದರೆ ಒಂದು ಸತಿ ಗ್ಯಾಪ್ ಡೌನ್ ಆಗಿಬಿಟ್ಟು ಗ್ಯಾಪ್ ಡೌನ್ ಆಗಿಬಿಟ್ಟು ಈ ಝೋನಲ್ಲೇ ಇಲ್ಲಿ ಗ್ಯಾಪ್ ಡೌನ್ ಆಗಿಬಿಡುತ್ತೆ ಅಂತ ಅಂದ್ಕೊಳ್ಳಿ. ಇಲ್ಲಿಂದ ಸಪೋರ್ಟ್ ತಗೊಂಡು ಇಲ್ಲಿಂದ ಇಲ್ಲಿ ಇಲ್ಲಿಂದ ಸಪೋರ್ಟ್ ತಗೊಂಡು ಮತ್ತು ರೀಟ್ರೇಸ್ಮೆಂಟ್ ಬಂದು ಈ ರೀಟ್ರೇಸ್ಮೆಂಟ್ ಝೋನ್ನ ಬ್ರೇಕ್ಔಟ್ ಮಾಡಿ ಮತ್ತೆ ಕಾಲ್ ಸೈಡ್ ಈ ಥರ ಹೋಗೋ ಚಾನ್ಸಸ್ಸು ನಾಳೆ ತುಂಬ ಇದೆ. ಅದನ್ನು ಈ ಝೋನಲ್ಲಿ ತುಂಬ ನೋಡಿ, ತುಂಬ ಕಾಯ್ದು ನೋಡಿ ರೀಟ್ರೇಸ್ಮೆಂಟ್ ಝೋನಲ್ಲಷ್ಟೇ ಇಲ್ಲಿ ಮಾರ್ಕೆಟ್ನ ಕಾಲ್ ಸೈಡು ಇಲ್ಲ ಪುಟ್ ಸೈಡು ಪ್ಲ್ಯಾನ್ ಮಾಡಿ. ಇದು ಗ್ಯಾಪ್ ಡೌನ್ ಆದಾಗ. If in case ನಮ್ಮ ಮಾರ್ಕೆಟ್ ಏನಾದರೂ ನಮ್ಮ ಮಾರ್ಕೆಟ್ ಏನಾದ್ರು ಗ್ಯಾಪ್ ಅಪ್ ಏನಾದ್ರು ಆದರೆ ನೀವು ನಾಳೆಗೆ ಏನು ಮಾಡ್ತೀರಾ ಅಂದರೆ ಇಲ್ಲಿಂದ ಇಲ್ಲಿಂದ ಇಲ್ಲೇನೋ ಗ್ಯಾಪ್ ಇಲ್ಲಿವರೆಗೆ ಏನಾದ್ರು ನಿಮ್ಮ ಮಾರ್ಕೆಟ್ ಇಲ್ಲಿ ಕ್ಲೋಸ್ ಆಗಿದೆ, ಇಲ್ಲಿವರೆಗೆ ಏನಾದ್ರು ಆಯಿತು ಅಂದರೆ ಇಲ್ಲಿ ವೆಯ್ಟ್ ಮಾಡಿ ಈ ಝೋನ್ ಬ್ರೇಕ್ಔಟ್ ಆಗೋವರೆಗೂ, ಮತ್ತು ಇಲ್ಲಿಂದ ಇಲ್ಲಿಗೆ ರಿಟ್ರೇಸ್ಮೆಂಟ್ ಬರೋವರೆಗೂ, ಮತ್ತು ಇಲ್ಲಿಂದ ಇಲ್ಲಿಗೆ ಈ ಈ ಝೋನ್ ಆಯ್ತಲ್ಲ ಈಗ ಇಟ್ಟಿದ್ದೀನಲ್ಲ ನೋಡಿ, ಇದು ಫಸ್ಟ್ ಟಾರ್ಗೆಟ್ ಇಪ್ಪತ್ತೈದು ಸಾವಿರದ ಆರುನೂರ ಮೂರು, ಇಲ್ಲಿಂದ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟು, ಇಲ್ಲಿಂದ ಇಲ್ಲಿಗೆ ಥರ್ಡ್ ಟಾರ್ಗೆಟು ಅಂತ ಹಿಡ್ಕೊಂಡು ಇದು ಗ್ಯಾಪ್ ಅಪ್ ಆದಾಗ ಮಾರ್ಕೆಟ್ ಹೇಗೆ ಬಿಹೇವ್ ಮಾಡುತ್ತೆ ಅಂತ ನಾವೀಗ ನೋಡಿದ್ವಿ. ಅರ್ಥ ಆಯ್ತಾ? ಇದು ನಿಫ್ಟಿ. ಈಗ ಈ ಇದರಲ್ಲಿ ಆ್ಯಕ್ಚುಲಿ ಇದರಲ್ಲಿ ಡೌನ್ ಸೈಡ್ ಮೂಮೆಂಟು ತುಂಬ ಇದೆ. ನಾಳೆ ಮಾರ್ಕೆಟ್ ಸೆಂಟಿಮೆಂಟ್ನ ನೋಡ್ಕೊಂಡು ನಾಳೆ ಪ್ಲ್ಯಾನ್ ಮಾಡಿ, ಓಕೆನಾ? ಇದು ನಿಫ್ಟಿ ಅನಾಲಿಸಿಸ್ ಆದರೆ ನಿಫ್ಟಿ ಅನಾಲಿಸಿಸ್ ಆದರೆ ಈಗ ಸೆನ್ಸೆಕ್ಸು ಸೆನ್ಸೆಕ್ಸ್ ಹೆಂಗೆಲ್ಲ ಇದೆ, ಸೆನ್ಸೆಕ್ಸ್ ಹೇಗೆಲ್ಲ ಪ್ಲ್ಯಾನ್ ಮಾಡಬೇಕು ಅಂತ ನೋಡೋಣ. ಸೊ ಇದು ನಮ್ಮ ಸೆನ್ಸೆಕ್ಸ್ ಚಾರ್ಟು ಸೆನ್ಸೆಕ್ಸ್ ಚಾರ್ಟು ನೋಡಿ. ನಾನು ನಿನ್ನೆ ಟ್ರೇಡ್ ಕೊಟ್ಟಿದ್ದೆ, ಆ ಟ್ರೇಡ್ ಹೆಂಗೆ ವರ್ಕ್ ಆಗಿದೆ ಅಂದರೆ ನಾನು ನಿನ್ನೆ ಹೇಳಿದೆ ಸೆನ್ಸೆಕ್ಸಲ್ಲಿ ಈ ಝೋನಲ್ಲಿ, ಸಾರಿ ಈ ಇವತ್ತು ಝೋನ್ ಬ್ರೇಕೌಟ್ ಅಲ್ಲ, ಈ ಝೋನಲ್ಲಿ ಯಾರೂ ಟ್ರೇಡೇ ಮಾಡಬೇಡಿ. ಈ ಝೋನ್ ಬ್ರೇಕೌಟ್ ಆಗಿ ರೀಟ್ರೇಸ್ಮೆಂಟ್ ಬಂತು ಅಂದರೆ ಮಾತ್ರ ನೀವು ಇಲ್ಲಿಂದ ಇಲ್ಲಿವರೆಗೆ ಪ್ಲ್ಯಾನ್ ಮಾಡಿ ಅಂತ ಹೇಳಿದೆ. ನೋಡು, ಆ ಝೋನಿಂದ ಬ್ರೇಕೌಟ್ ಆಗಿಲ್ಲ, ಮಾರ್ಕೆಟ್ ಹೋಗುವಿಲ್ಲ. ಸೊ ಇಲ್ಲಿ ಫೇಕ್ ಬ್ರೇಕೌಟ್ಗಳು ತುಂಬ ಆಗಿದೆ. ಇದೊಂದು ಪಾಠ ಆಗಿರುತ್ತೆ ಎಲ್ರಿಗೂ. ಸೊ ಅದಕ್ಕೆ ಯಾವತ್ತು ರೀಟ್ರೇಸ್ಮೆಂಟ್ ಝೋನಿಗೆ ಬಂದು ಮತ್ತೆ ಬ್ರೇಕೌಟ್ ಮಾಡ್ಬೇಕಾದ್ರೆ ನೀವು ಕಾಲ್ನ ಪ್ಲ್ಯಾನ್ ಮಾಡಿ ಅಂತ ಯಾವಾಗಲೂ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳೋದು. ಇವಾಗ ನೀವು ನಾಳೆ ಏನು ಮಾಡಬೇಕು ಅಂತ ಬಂದರೆ, ನಾಳೆನೂ ಸೇಮು ನಮ್ಮ ಝೋನಲ್ಲಿ ಯಾವುದೇ ಯಾವುದೇ ಇದಿಲ್ಲ. ಈಗ ನೀವು ಈಗೆಲ್ಲ ನೀವು ಏನು ಮಾಡ್ತೀರಿ ಅಂದರೆ, ನಾಳೆಗೆ ಏನಾದ್ರು ಮಾರ್ಕೆಟು ಫ್ಲಾಟ್ ಓಪನ್ ಆಗಿ, ಈಗ ಫ್ಲಾಟ್ ಓಪನ್ ಆಗಿ ಇಲ್ಲಿ ಇಲ್ಲಿ ಫ್ಲಾಟ್ ಓಪನ್ ಆಗಿ ಇಲ್ಲಿಂದ ಇಲ್ಲಿಗೆ ಬಂದು ಮತ್ತು ಇಲ್ಲಿಂದ ಇಲ್ಲಿಗೆ ಬಂದು ಮತ್ತು ಸಾರಿ ಫ್ಲ್ಯಾಟ್ ಓಪನ್ ಆಗುತ್ತೆ ಅಂದ್ಕೊಳ್ಳಿ.
ಇಲ್ಲಿ ಫ್ಲ್ಯಾಟ್ ಓಪನ್ ಆಗಿ ಮಾರ್ಕೆಟು ಇಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ರೀಟ್ರೇಸ್ಮೆಂಟ್ ತೊಗೊಂಡು ಮತ್ತೆ ಇಲ್ಲಿಂದ ಈ ರೀಟ್ರೇಸ್ಮೆಂಟ್ ಝೋನ್ನ ಬ್ರೇಕ್ ಮಾಡೋ ಟೈಮಲ್ಲಿ ಒಂದು ಐದರಿಂದ ಹತ್ತು ಪಾಯಿಂಟು ಇಲ್ಲಿವರೆಗೆ ಪ್ಲ್ಯಾನ್ ಮಾಡಿ. ನೀವು ಯಾವತ್ತಿದ್ರೂ ಸ್ಕ್ಯಾಲ್ಪ್ ಮಾಡಿ. ಯಾರು ನ್ಯೂ ಲರ್ನರ್ಸ್ ಇದ್ದೀರಿ, ಯಾರು ಮಾರ್ಕೆಟಲ್ಲಿ ಎಕ್ಸ್ಪರ್ಟ್ ಇದ್ದೀರಿ, ಅವರು ಅವ್ರವ್ರ ತಕ್ಕನಾಗಿ ಪ್ಲ್ಯಾನ್ ಮಾಡ್ತಾರೆ. ಸೊ ಯಾರು ನ್ಯೂ ಲರ್ನರ್ಸ್ ಇದ್ದೀರಿ ಅವರು ಈ ಝೋನ್ ಬ್ರೇಕೌಟ್ ಆಗೋವರೆಗೂ ಕಾದು ಇಲ್ಲಿಂದ ಇಲ್ಲಿಗೆ ಒಂದು ಐದರಿಂದ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಪಾಯಿಂಟ್ನು ನೀವು ಈಸಿಯಾಗಿ ಟ್ರೇಡ್ ಮಾಡ್ಕೋಬೋದು. ಸೆನ್ಸೆಕ್ಸಲ್ಲಿ ಐದರಿಂದ ಹತ್ತು ಪಾಯಿಂಟ್ ಯಾವುದು ಲೆಕ್ಕ ಅಲ್ಲ, ಬಟ್ ಲಾಟ್ಗಳನ್ನ ಜಾಸ್ತಿ ತೊಗೊಂಡು ಪ್ರಾಫಿಟ್ ಬುಕ್ ಮಾಡ್ಕೊಂಬಿಡಿ. ಏಕೆಂದರೆ ಜಾಸ್ತಿ ಪಾಯಿಂಟು ಕಾದು ಮತ್ತು ದುಡ್ಡು ವೇಸ್ಟ್ ಮಾಡ್ಕೋಬೇಡಿ. ಸೊ ಇದು ಇದೇನು ನಮ್ಮ ಫ್ಲ್ಯಾಟಿಶ್ ಓಪನ್ ಆದಾಗ ಮಾರ್ಕೆಟು ಕಾಲ್ ಸೈಡ್ ನೋಡಿದ್ವಿ. ಈಗ ಫ್ಲ್ಯಾಟಿಶ್ ಓಪನ್ ಆದಾಗ ನಮ್ಮ ಮಾರ್ಕೆಟು ಪುಟ್ ಸೈಡ್ ನೋಡೋಣ. ಈ ಝೋನ್ ಬ್ರೇಕೌಟ್ ಆಗೋವರೆಗೂ ಕಾಯಿರಿ, ಮತ್ತು ಇಲ್ಲಿ ವೇಟ್ ಮಾಡಿರಿ. ಈ ಝೋನ್ ಏನಾದರೂ ನಮಗೆ ಬ್ರೇಕೌಟ್ ಆಗಿ ಮತ್ತು ಇಲ್ಲಿ ಈ ರೀಟ್ರೇಸ್ಮೆಂಟ್ ಬಂದು ಈ ರೀಟ್ರೇಸ್ಮೆಂಟ್ ಝೋನ್ ಮತ್ತೆ ಬ್ರೇಕೌಟ್ ಮಾಡ್ಬೇಕಾದ್ರೆ ಇಲ್ಲಿಂದ ನೀವು ಪುಟ್ ಸೈಡ್ ಹೋಗಿ. If in case ನಮ್ಮ ಮಾರ್ಕೆಟ್ ಈ ಝೋನ್ ಬಂದು ಪ ಈ ಝೋನಲ್ಲೇ ತುಂಬ ಮಾರ್ಕೆಟ್ ಬೇಕಾಗಿರೋದು ಆಲ್ಮೋಸ್ಟು, ಇಲ್ಲಿ ಬಂದು ಮತ್ತೆ ಇಲ್ಲಿಂದ ಹಿಂಗೆ ಬಿಹೇವ್ ಮಾಡಿ ಮತ್ತು ಈ ರೀಟ್ರೇಸ್ಮೆಂಟ್ ಝೋನ್ ಇದು ಮಾಡ್ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಪ್ರೈಸ್ ಆಕ್ಷನ್ ಪ್ರಕಾರ ಟಾರ್ಗೆಟ್ ಒನ್ ಅಂತ ಇಟ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಟಾರ್ಗೆಟ್ ಟು ಅಂತ ಇಟ್ಕೊಂಡು ನಿಮ್ಮ ನಿಮ್ಮ ಪ್ಲ್ಯಾನ್ನ ಮಾಡಿಕೊಂಡು ನಾಳೆ ಹೋಗಿ. ಮಾರ್ಕೆಟ್ ಸೆಂಟಿಮೆಂಟ್ ಹೇಗಿದೆ ಅನ್ನೋದು ಸುಧಾ ನೋಡಿ. ನಾನು ಆಗಲೇ ನಿಫ್ಟಿಲಿ ಹೇಳಿದೆ ನೋಡಿ, ಫಸ್ಟು ದೊಡ್ಡ ಕ್ಯಾಂಡ್ಲು ಬೈಯಿಂಗ್ ಕ್ಯಾಂಡ್ಲು ಬಂದ್ಬಿಡ್ತು ಅಂತ ಅಂದ್ಕೊಂಡ್ರೆ, ಈ ನೋಡಿ ಬೈಯಿಂಗ್ ಕ್ಯಾಂಡ್ಲು ಬಂತು ಅಂತ ಅಂದ್ಕೊಂಡ್ರೆ market either it may be sideways or one way. Ninety percent of market side ವೇಸೇ ಆಗುತ್ತೆ. ಸೊ ಅದಕ್ಕೆ ಪ್ರಾಪರಾಗಿ ಪ್ಲ್ಯಾನ್ ಮಾಡಿ. ಈಗ ನಮ್ಮ ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಆದರೆ ಗ್ಯಾಪ್ ಡೌನ್ ಆದರೆ ಮತ್ತು ಗ್ಯಾಪ್ ಅಪ್ ಆದರೆ ಏನು ಮಾಡಬೇಕು ಅಂದರೆ, ಸೊ ಗ್ಯಾಪ್ ಡೌನ್ ಆದರೆ ಇಲ್ಲಿವರೆಗೆ ಏನಾದ್ರು ಒಂದು ಗ್ಯಾಪ್ ಡೌನ್ ಆದರೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಇಲ್ಲಿಂದ ಇಲ್ಲಿಗೆ ಮತ್ತು ಇಲ್ಲಿ ರೀಟ್ರೇಸ್ಮೆಂಟ್ ಈ ಬ್ರೇಕೌಟ್ ಆಗೋವರೆಗೂ ಕಾಯಿರಿ. ಇಲ್ಲಿಂದ ನೀವೊಂದೊಂದು ಟ್ರೇಡ್ನ ಈಸಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದೇ ಅದೇ ಗ್ಯಾಪ್ ಅಪ್ ಏನಾದ್ರು ಆದರೆ ಅದೇ ಗ್ಯಾಪ್ ಅಪ್ ಏನಾದರೂ ನಮ್ಮ ಮಾರ್ಕೆಟ್ ಏನಾದರೂ ಆದರೆ, ಈಗ ಇಲ್ಲಿ ಇಲ್ಲಿ ಗ್ಯಾಪ್ ಅಪ್ ಇದು ಪ್ರೈಸ್ ಆ್ಯಕ್ಷನ್ ಝೋನು, ಇಲ್ಲೇನಾದ್ರು ಇಲ್ಲಿವರೆಗೆ ಬಂದಾಯಿತು ಅಂತ ಅಂದ್ಕೊಳ್ಳಿ, ವೇಟ್ ಮಾಡಿ ಇಲ್ಲಿವರೆಗೆ. ಇಲ್ಲಿಂದ ಮತ್ತೆ ರೀಟ್ರೇಸ್ಮೆಂಟ್ ಕಾಯಿರಿ. ರೀಟ್ರೇಸ್ಮೆಂಟ್ ಕಾಯ್ದು ಈ ನಮ್ಮ ಬ್ಲೂ ಕಲರ್ ಝೋನ್ ಝೋನ್ನ ಬ್ರೇಕೌಟ್ ಮಾಡೋವಂಟ ಕಾದು ಇಲ್ಲಿಂದ ಇಲ್ಲಿವರೆಗೆ ನೀವು T target one target two ಅಂತ ಈಸಿಯಾಗಿ ಪ್ಲ್ಯಾನ್ ಮಾಡಿಕೊಡಿ. ನೀವು ಆರಾಮಾಗಿ ಪ್ರಾಫಿಟ್ ಮಾಡ್ಬೋದು. ಸೊ ಯಾರು ಲಾಂಗ್ವರೆಗೂ ನಾನು ವೆಯ್ಟ್ ಮಾಡ್ತೀನಿ, ನಾನು ಮೂಮೆಂಟ್ ಆಗೋವರೆಗೂ ಕಾಯ್ತೀನಿ ಅಂತ ಹೋಗಬೇಡಿ. ಅದು ತುಂಬ ರೇರ್ ಕೇಸು. ನಮ್ಮ ಇದರಲ್ಲಿ ಆ ಥರ ವರ್ಕ್ ಆಗೋದು ವರ್ಕ್ ಆಗುತ್ತೆ, ಬಟ್ ಅದು ಈಸಿ ಮಾರ್ಕೆಟ್ ಇದ್ದಂಗೆ ಮಾತ್ರ. ಇಂಥ ಟ್ರಿಕ್ಕಿ ಮಾರ್ಕೆಟಲ್ಲೆಲ್ಲ ಸ್ಕ್ಯಾಲ್ಪ್ ಮಾಡ್ಕೊಳ್ಳೋದು ಬೆಟರು. ಸೊ ಪ್ರಾಫಿಟ್ ಮಾಡ್ಕೊಳ್ಳಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಓಕೆ. ಮತ್ತು ನಾನು ನನ್ನ ಇದನ್ನು ಮತ್ತೆ ಇನ್ನೊಂದು ಸತಿ ಪೇಸ್ಟ್ ಮಾಡ್ತೀನಿ ನನ್ನ ಶಾರ್ಟ್ಸಲ್ಲಿ. ಸೊ ಅದನ್ನು ನೋಡಿ ಅಬ್ಸರ್ವ್ ಮಾಡ್ಕೊಳ್ಳಿ ಯಾವ ರೀತಿ ಮಾರ್ಕೆಟ್ ವರ್ಕ್ ಆಗುತ್ತೆ ಅಂತ ಪ್ಲ್ಯಾನ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.